ನೀವು ಎಷ್ಟಂತ ಮಾಕ್ interview ಅಟೆಂಡ್ ಮಾಡಕ್ ಬಂದ ನೀವು ಒಂದೇನ ಎಮ್ ಒನ್ ಕ್ಲಿಯರ್ ಆಗಿಲ್ಲ. ಫುಲ್ ಕಂಪ್ಲೀಟ್ ಡೀಟೇಲ್ ಹೇಳ್ತಾನೆ. ಈಗ ಮಾಡ್ತಿರೋದು ಮಾಕ್ interview ಅಂತ.
ಎಲ್ಲ ಟ್ಯಾಲೆಂಟ್ ಟ್ಯಾಲೆಂಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಏನ್ ಟ್ಯಾಲೆಂಟ್ ಇದೆ ನಿಮಗೆ?
ನನಗೆ ಶಾರ್ಟ್ ಫಿಲಮ್ ಮಾಡೋ ಟ್ಯಾಲೆಂಟ್ ಇದೆ, ಡೈರೆಕ್ಷನ್ ಟ್ಯಾಲೆಂಟ್ ಇದೆ, ಕ್ಯಾಮ್ರಾ ಟ್ಯಾಲೆಂಟ್ ಇದೆ. ನಾವು ಶಾರ್ಟ್ ಫಿಲಮ್ ಕಾಂಪಿಟೇಷನ್ ಅಲ್ಲಿ ಒಂದ್ ಲಕ್ಷ ಗೆದ್ದಿದ್ವಿ.
ನೈಟ್ ಒನ್ ಟೈಮ್ ಅಂತೆ.
ಯಾರು ಒಳಗಿಲ್ಲ ನೋಡಿ, ವೈಟ್ ಶರ್ಟ್ ಹಾಕೊಂಡು, ಬ್ಲ್ಯಾಕ್ ಪ್ಯಾಂಟ್ ಹಾಕೊಂಡು, ಫುಲ್ I D card ಹಾಕೊಂಡು, ಫುಲ್ ಪ್ರೊಫೆಷನಲ್ ಆಗಿ ಬಂದಿದ್ವಿ. ಇಲ್ಲಿ first first M one clear ಮಾಡ್ಕೊಂಬ ಅಂದ್ರೆ ಅಷ್ಟ್ರ ಮೇಲೆ interview ಅಟೆಂಡ್ ಮಾಡೋಣ ಅಂತ ಹೇಳಿ. ಮತ್ತೇನ್ ಹೇಳ್ತೀವಿ?
ಅಂಡ್ ಎಂ ನಮ್ ಜೊತೆ ಇನ್ನೊಬ್ಬ ಪಾರ್ಟ್ನರ್ ಇದ್ದಾರೆ, M three M three
M three M M three ನಡೀತೆ, ಎಂ ಎಂ ತ್ರೀ ನಡೀತೆ. ಎಂ ತ್ರೀ ಸೆಕೆಂಡ್ ಇಯರ್ ಇಂದ, ಆದ್ರೆ ಎಂ ಒನ್ ಫಸ್ಟ್ ಇಯರ್ ಇಂದ. ಇವನ ಎಷ್ಟು ಮೂರು ಮೂರ್ ಸಲ ಬರ್ದಿ?
ಜೂನಿಯರ್.
ಎಷ್ಟ್ ಸಲ? ನಾಲ್ಕು ಸಲ. ನಾಲ್ಕು ಸಲ ಎಂ ಒನ್ ಬರ್ದಾನ. ಅದು ನಾವು ಎಲ್ಲ ಪ್ರೆಡಿಕ್ಟೆಡ್ ಕ್ವಶನ್ಸ್ ಎಲ್ಲ ಅನಾಲಿಸಿಸ್ ಮಾಡಿ ಕೊಟ್ಟಿದ್ದೀವಿ, ಅದೇ ಕ್ವಶನ್ಸ್ ಬಂದಿದೆ. ಆದ್ರೆ ಎಂ ಒನ್ ಪಾಸ್ ಆಗಿಲ್ಲ. Interview ಎಲ್ಲಿ ಪಾಸ್ ಆಕಾನ ಎಲ್ಲ ಗೊತ್ತಿಲ್ಲ. ಪಾಸ್ ಆಕಿ interview.
ರಿಯಲ್ ಇಂಜಿನಿಯರ್ಸ್ ಎಲ್ಲ ಎಂ ಒನ್ ಬ್ಯಾಗ್ ಇರುತ್ತೆ, ಅದು ನಿಮ್ಗೆ ಗೊತ್ತಿಲ್ಲ, ಇನ್ನ ತಿಳ್ಕೊಳ್ಳಲ್ಲ ಈಗ.
Very interesting, but I don't care.
ನಾನು ವಿನಯ್ ರೆಸ್ಯೂಮೆ ಕ್ರಿಯೇಟ್ ಮಾಡಿದ್ದೆ. ವಿನಯ್ ರೆಸ್ಯೂಮೆ ಒಳಗೆ A V B P student member ಅಂತ ಹಾಕಿದ್ದೀನಿ. ರೆಸ್ಯೂಮೆ ಒಳಗ ವಿನಯಿಂದ ರೆಸ್ಯೂಮೆ ಒಳಗ ಟೆಕ್ನಿಕಲ್ ಇದ್ರಕ್ಕಿಂತ ಔಟ್ಡೋರ್ ಬಾಳ ಐತಿ. ಸ್ಪೋರ್ಟ್ಸ್, ಆ ಸ್ಪೋರ್ಟ್ಸ್ ಗೆದ್ದಾನಿ, ಈ ಸ್ಪೋರ್ಟ್ಸ್ ಗೆದ್ದಾನಿ ಎಲ್ಲ ಇದೆ. ನಾವು ಡ್ಯಾಡಿದು ಒಂದು ರೆಸ್ಯೂಮೆ ರೆಡಿ ಮಾಡೀವಿ. ಡ್ಯಾಡಿದು ರೆಸ್ಯೂಮೆಕ್ಕಿಂತ ಬಯೋಡೇಟಾ ರೆಡಿ ಮಾಡೀವಿ.
ಮೊನ್ನೆ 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 ಇಲ್ಲ ಇಲ್ಲ ಮೊನ್ನೆ ಮೊನ್ನೆ
ನಿಲ್ಸ್ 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 ನಿಲ್ಸ್.
ಸ್ಟೇಟ್ ಅವಾರ್ಡ್ ಚೆಕ್ ಬಂತು.
ನಿಲ್ಸಲ್ಲಿ. ನಿಲ್ಸಲ್ಲಿ.
ಡ್ಯಾಡಿದು ಮ್ಯಾಟ್ರಿಮೋನಿಗೆ ಹಾಕ್ಬೇಕಂತ ಡಿಸೈಡ್ ಮಾಡಿ.
कैसे लगा एक्सपीरियंस?
यार, सुबह से बैठा हूँ यहाँ पे, छह बार टी शर्ट डाला हूँ और धोया भी नहीं अच्छे से अभी।
वो क्या है, वो, वो मार्क दिख रहा है क्या वो?
हाँ, ये ये ना इधर, हाँ, वो गंदा है ना। छह बार डाला टी शर्ट को, छह बार, छह बार।
डोसा गिर गया।
और दूसरा तुम्हारा कैसे
फटी पड़ी है भाई एकदम, क्या ही बताऊं। सुबह उठा मैं साढ़े आठ बजे, फिर तब से भाई यही लग रहा है क्या होगा क्या होगा क्या होगा, एकदम कर रहे हैं भाई, जी रहे हैं बस।
ಗೇಮ್ಸ್ ಆಡಕಂತಾರ ನೋಡು interview ಟೈಮ್ನಾಗ. ಅವರಿಗೆ ಪಕ್ಕ ನಮ್ಮ ಕಾಲೇಜ್ ಪಕ್ಕ ಪ್ಲೇಸ್ಮೆಂಟ್ ಆಗಲ್ಲ ಅಂತ ಅದಕ್ಕೆ ಗೇಮ್ಸ್ ಆಡಕಂತಾರ. ಏನಾದ್ರು interview ಬಗ್ಗೆ?
मशीन लेके मारता तुम्हें कौन रे उन्हें।
ಮಾಡಕ್ ಕೆಲಸ ಇಲ್ಲ ಅಂದ್ರ
ಅವರ ಮಾತಾಡಿ, ಕೆಟ್ಟದೇ ಮಾತಾಡಿ, ಒಳ್ಳೇದೇ ಮಾತಾಡಿ. ಮಾ ಅಮ್ಮುಕು ಡುಮ್ಮುಕು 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 ಡುಂಬುಕ್ ಡುಂಬುಕ್ ಅಂತ ಅಮ್ಮ ಬೈ ಕಾ ಕೊಡ್ತಾ ಆ, ತುಂಬಾ ಆ ಅಂತ ಕೊಡ್ತಾನೆ ಇರೋದು, ಹೋಯ್ತಾನೆ ಇರೋದು, ಆಡ್ತಾನೆ ಇರ್ತೀರಿ ನಾವು ಅಕ್ಕಿ ತರ.
ಹೇಳ್ರಿ.
ನಂಗೆ ಗೊತ್ತು ಇಲ್ಲ, ಮತ್ತೆ ಹಿಂಗ್ ಕುತ್ಕೊಂಡು.
ಹೆಂಗ್ ನಡ್ಯಾಕಂತತಿ interview? Interview ಹೆಂಗ್ ನಡ್ಯಾಕಂತತಿ?
Interview ಒಂಚೂರು ಚೆನ್ನಾಗಿ ನಡೀತಿಲ್ಲ.
ಏನೇನು ಸ್ಟಾರ್ಟ್ ಆಗಿಲ್ಲ, ನಡೆಯಕ್ ಚೆನ್ನಾಗಿಲ್ಲ ಅನ್ನಕ.
ಚೆನ್ನಾಗಿ ಬೆಳಗ್ಗಿಂದ ಬಂದು ಏನು ಮಾಡ್ತಿಲ್ಲ, ಟೈಮ್ ಪಾಸ್ ಮಾಡ್ಕೊಂಡು ಮಾತಾಡ್ಕೊಂಡು ಮಾಡ್ಕೊಂಡು ಅಷ್ಟೇ.
ಬರೀ ಡೌಗಳು.
ಅಷ್ಟೇ.
ಬಿಡ್ ಏನ್ ಮಾಡೋಣ?
ಏನಾನ್ ಮಾಡ್ಬೇಕು ಮತ್ತೆ, ಕಾಂಡ ಕೆಲ್ಸಗಳು ಮಾಡ್ಲೇಬೇಕು ಇದ್ಮೇಲೆ.
ಏನ್ ಐಡಿಯಾ ಕೊಡು. ನಿಮ್ಮನೆ ಜೋರಾಗಿ ಮಾತಾಡೋ, ಅವ್ನಿಗೆ ಹೇಳ್ತಿಲ್ಲ ಅಲ್ಲಿ. ಹಾ, ವಿಡಿಯೋ ತೆಗಿತಿಲ್ಲ ಅವ್ನು, ಜೋರಾಗಿ ಮಾತಾಡು.
ಏನ್ ಮಾತಾಡ್ಬೇಕು?
ಮತ್ತೆ ನಮ್ಗೆ ಐಡಿಯಾ ಬಂತು. ಆ ಲಕ್ಷ್ಮೀಕಾಯಿ ಇದೆಯಲ್ಲ,
ಯಾವ್ದು?
ಎತ್ಕೊಂಡು ಹೋಗಿ ಏನಾದ್ರು ಮಾಡ್ಕೊಳ್ಳೋಣ.
ಮಾಡ್ಬೋದು ಮಚ್ಚ ಹಸಿನ್ಕಾಯಲ್ಲಿ.
ಯಾರು ಮಾಡ್ತಾರೆ ಇಲ್ಲಿ?
ಯಾರು?
ಹೆಂಗ್ ಹೆಂಗೆ ಚಿಪ್ಸ್? ಹೆಂಗ್ ಚಿಪ್ಸ್?
ಕೊಯ್ಯೋದು, ಎಣ್ಣೆಗೆ ಬಿಡೋದು.
ಯಾವ್ದು?
ಯಾವ ಎಣ್ಣೆ? ಕುಡಿ ಎಣ್ಣೆ.
ಸಿಪ್ಪೆನಾ? ಅದ್ರ ಸಿಪ್ಪೆನ ಏನೋ ಯಾವ್ದ್ರದ್ದು ಹಣ್ಣಿಂದ?
ಕಾಯಿ ಮತ್ತೆ ಒಳಗೆ ಬರುತ್ತಲ್ಲ ಅದು.
ಹಾ, ಆ ಹಣ್ಣ ಎಲ್ಲ ಕೊಯ್ದ್ಬಿಟ್ಟು ಮಾಡೋದು.
ನೀನೇ ಮಾಡ್ಬೇಕು ನೋಡೆಲ್ಲ.
ಟ್ರೈ ಮಾಡೋಣ, ಜೊತೆಗೆ ಎಲ್ಲ ಮಾಡೋಣ, ಎತ್ಕೊಂಡು ಹೋಗೋಣ.
ಮಾಡೋಣ್ರಾ?
ಎಣ್ಣೆ ಯಾರ
ಏನಂತ್ಯ ಕ್ಯಾಮ್ರಾಮ್ಯಾನ್?
ಡನ್.
ಓಕೆ.
ಅಷ್ಟೇ. ಆ ಸೆಟಪ್ ಮಾಡಕ್ಕೆ ಒಂದು
ಏ, ಫಸ್ಟ್ ಪ್ಲಾನಿಂಗ್ ಮಾಡ್ರೋ.
ಏ, ಕಾಯಿ ಅಂದ್ರೆ ಎತ್ಕೊಂಡು ಹೋಗೋದು ಬಾ ಮಚ್ಚ, ಕಾಯಿ ಅಂದ್ರೆ ಸೆಟಪ್ ಮಾಡು.
ಸೆಟಪ್ ಮಾಡ್ರಿ. ಯಾರು ವಾಚ್ಮ್ಯಾನಿಗೆ ಗೊತ್ತಾಗ್ಬಾರ್ದು ತಗ್ಲಾಕಂತೀವಿ ಇಲ್ಲಾಂದ್ರೆ.
ಮತ್ತೆ ಕಾಯಿ ಹೆಂಗೆ ಎತ್ಕೊಂಡು ಹೋಗೋದು?
ಕಾಯಿ ಯಾರ್ ಬ್ಯಾಗ ಇಡ್ಸುತ್ ನೋಡ್ರಪ್ಪ, ಜಲ್ದಿ ಪಟ್ ಅಂತ.
ಡ್ಯಾಡಿ.
ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ, ಪಕ್ಕ ದೋಸ್ರಿ ಅಪ್ಪಯ್ಯ ಇದು.
ಓಪನ್ ಮಾಡ್ಲೆ. ಯಾವ್ದು ನಿಂದೆ ಲಾಸ್ಟ್ ಓಪನ್ ಮಾಡು, ಇಡ್ಸುತ್ತೆ ಮತ್ತೆ.
ಏ, ಬುಕ್ ಎಲ್ಲ ಒಂದು ಹಾಕ್ಬಿಡ್ರು.
ನೋಡು, ದೊಡ್ಡದೇ ಬೋಟಿದು. ಏ, ನಿನ್ ಗಟ್ಟಿ ಇದೆ ಬ್ಯಾಗ್ ಮಚ್ಚ.
ಆಯ್ತು ಆಯ್ತು.
ನಿಮ್ ಕಾಲರ್ದೆಲ್ಲ ಗಟ್ಟಿಯಾಗಿರೋ.
ಇದ್ರ ಇದ್ರ ಕೆಳಗಡೆ ಪೇಪರ್ ಪೇಪರ್ ಹಾಕಲ್ಲ ಬಾ. ಅದ್ರ ಅದೇ ಹಾಲ್ ಏನೋ ಬರಲ್ಲ.
ನೀನು ಕ್ಲಾಸಿಗೆ ದೊಡ್ಡ ಮನುಷ್ಯ.
ಪೇಪರ್ ಕೊಡು, ವೇಸ್ಟ್ ಪೇಪರ್, ವೇಸ್ಟ್ ಪೇಪರ್ ಹಾಕಂಗೆ. ಕೊಟ್ಟೆ ಕೊಟ್ಟೆ.
ಕವರ್ ಇದೆ ಮತ್ತೆ.
ಕ್ವಶನ್ ಪೇಪರ್ ಎಲ್ಲ ಎಲ್ಲ ಕ್ವಶನ್ ಪೇಪರ್.
ಇನ್ನೇನ್ ವೇಸ್ಟ್ ಅದು.
ಲಾಸ್ಟ್ ಇಯರ್ ಕೂಡ ಇಟ್ಕೊಂಡಿದ್ಯಾ ಮತ್ತೆ ನೀನು?
ತಳ್ಸಮ್ದಿಂದ ಎಲ್ಲ.
ಏ, ಅದು ಮಣ್ಣು ಬರ್ತತೆ, ಅದ್ರ ಮೇಲೆ ಮುಚ್ಚುವಂತೆ.
ಏ ಪ್ರದೀಪ್, ಯಾವ ಕಟ್ ಮಾಡ್ತೀಯಾ?
ಬ್ರೋ, ಮಳೆ ಬರಂಗಾಯ್ತು, ಬೇಗ. ವಾಚ್ಮ್ಯಾನ್ ಇದ್ದಾರೆ, ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ಪ್ಲಾನಿಂಗ್ ಮಾಡ್ತಾ ಇದ್ದಾರೆ ಹುಡುಗರು. ನೋಡಿ ಗೈಸ್, ಸೆಕ್ಯೂರಿಟಿನ ಫುಲ್ಲು.
ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ನಾವು ಅಣ್ಣ ತಗೊಂಡ್ ಹೋಗ್ತೀವಲ್ಲ, ಅದಕ್ಕೋಸ್ಕರ. ಇಂಥ ಫ್ರೆಂಡ್ಸ್ ಇರ್ಬೇಕು.
Mission successful. ಹೆಂಗಿದೆ ವೆಯ್ಟು? ಎಷ್ಟು ಕೆ ಜಿ ಇದೆ ಬ್ರೋ? ಜಿಮ್ ಜಿಮ್ ಬಾಯ್ ಈಗ ಜಿಮ್ ಬಾಯ್ ಎತ್ತುತ್ತಾ ಇದ್ದಾನೆ. ಟೆನ್ಷನ್ ಬೇಡ.
ನೋಡಿ ಗಾಯ್ಸ್, ಫೈನಲಿ ಅಲ್ಲಿಂದ ಗ್ರೌಂಡ್ಗೆ ಸಕ್ಸಸ್ಫುಲ್ಲಿ ತಗೊಂಬರ್ತಾ ಇದೀವಿ. ಈಗ ಬ್ಯಾಗ್ ಬಂದು ಮೋಟಿ ಹತ್ರ ಐತೆ. ವೇಟ್ ಹೆಂಗೆ ಐತೆ?
ಇಪ್ಪತ್ತು ಕೆಜಿ.
ಎಷ್ಟ್ ಎಷ್ಟ್ ಕೆಜಿ ಐತೆ?
ಇಪ್ಪತ್ತು ಕೆಜಿ.
ಇಪ್ಪತ್ತು ಕೆಜಿ.
ಇಪ್ಪತ್ತು ಜಾಸ್ತಿ ಇದೆ.
ಬ್ಯಾಗು ಬ್ಯಾಗು ಮಟ್ಟ ಇಬ್ರು ಸೇಮ್.
ಹಾ, ಬ್ಯಾಗು ಅವನಂಗೆ ಐತೆ, ಆ ಬ್ಯಾಗಲ್ಲಿರೋ ಹಣ್ಣುನು ಅವನಂಗೆ ಐತೆ.
ಮೋಟಿ ಮೋಟಿ ಬ್ಯಾಗ್.
ಸ್ವಲ್ಪ ದಿನ ಅಷ್ಟೇ, ಸ್ವಲ್ಪ ದಿನ ಮತ್ತೆ ಹೀರೋ ನೋಡ್ತೀವಿ.
ಹಾ, ಹಾ, ಯಾವ ತರ ಮೇಕ್ ಓವರ್?
ಮೇಕ್ ಓವರ್ ಕೊಡ್ತೀನಿ, ಎಲ್ಲ ಸಾಕಾಗ್ಬಿಡ್ತೀರಾ.
ಇಂದ ಕೇಳ್ತಾನೆ ಇದೀನಿ.
ಹಂಗ ಹಂಗಿಡ್ಕ ಹಂಗಿಡ್ಕ. ಹ್ಮ್ ಬಿಡು ಬಿಡು ಬಿಡು.
ಬಿಡ ಬಿಡ ಬಿಡ. ಹಲೋ
ಕಮನಪ್ಪಯ್ಯ, ಕಮನ್ ಕಮನ್, ಬೇಗ.
ಭಾಳ ಇದೈತ್ಲೆ.
ನಿನ್ ಕೈಲ್ ಆಗುತ್ತೆ.
ಎರ್ರ ಬೇರೆ ಹೇಳ್ತಿದ್ನ.
This called jackfruit chips.
Jackfruit
Chips chips ಅದೇ ಚಿಪ್ಸ್ ಅಲ್ಲಿದೆ.
ಆಯ್ತು, ಓಕೆ ಓಕೆ.
ಎಣ್ಣೆಲ್ಲ ಹಾಕ್ಬೇಕು.
ಏ ಲೇ,
ಹಾಕಿನಿ.
ಸಾಕು ಸಾಕು.
ಇರಲೇ ಆಗುತ್ತೆ.
ಇರಲ್ಲೇ ಸುತ್ತು ಬಿಡು.
ಹಾ.
ಲೇ ಸಾಕು ಲೇ, ಇದ್ರಾಗ ಎತ್ತಕ್ಕ ಬೇಡ.
ಮಿಕ್ಸ್ ಮಾಡು.
ಒಂದ್ ಒಂದ್ ಸ್ವಲ್ಪ ತಾಳ್ಮೆ, ಎಣ್ಣೆ ದಿಮಾಕು ಬೇಡ.
ಆಯ್ತಪ್ಪಯ್ಯ.
ಏ, ನೀನ್ ಸುಮ್ನೆ
ವಯಸ್ಸಾಗಿರೋರೆಲ್ಲ ಹಿಂಗ್ ಮಾತಾಡ್ತಾರೆ, ವಯಸ್ಸಲ್ಲಿರೋರೆಲ್ಲ ಹಿಂಗ್ ಆಡ್ತಾರೆ, ಏನು ಮಾಡಕ್ಕಾಗಲ್ಲ ಟೀ.
ಕಬಾಬ್ ಮಂಜ, ಕಬಾಬ್ ಮಂಜ.
ಆಗತ್ತಿಲ್ಲ ನೋಡು ಡ್ಯಾಡಿ.
ಯಾಕ್ಲ ಶುಗರ್ಲೇ?
ಕಬಾಬ್ ಮಂಜ, ಕಬಾಬ್ ಮಂಜ ಆಗ್ಬೇಕು ಡ್ಯಾಡಿ ಇವಾಗ. ಕಬಾಬ್ ಮಂಜ
ಬ್ರೆಡ್ ಹಾಕ್ತಾ.
ಬೆಂಕಿ ಬಂದಿರೋ ದ್ರಾಕ್ಷಿ ದೆಂಗಿ ತಿಂತ ಸ್ಟಾರ್ಟ್ ಮಾಡ್ಯಾರ.
ಪ್ರದೀಪ್ ಅಲ್ಲಿ ನಂಬರ್ ಒನ್ ಕಳ್ಳ. ಕಳ್ಳ ಅಂದ್ರೆ ಪ್ರದೀಪ್.
ಹೈಟ್ ಇಲ್ಲ ಅಂದ್ರೆ ಎಷ್ಟು ಮಾತಾಡ್ತೀಯ? ಚಿಕ್ಕ ಮಗು, ಏನ್ ಮಾಡಕ್ಕಾಗಲ್ಲ.
ಪಕ್ಷ ಪ್ಲಾನ್ ಯಾರ್ದಿದೆ ಹೇಳು? ಪ್ಲಾನ್ ನಿಂದು.
ಒಂದು ಗಂಟೆಗೆ ನಾವ್ ಹೇಳಿದ್ದು ಹೋಗೋಣ ಅಂತ.
ಮತ್ತೇನಾಯ್ತು?
ಕ್ಲಾಸು ಕ್ಲಾಸು ಕ್ಲಾಸ್ ಅಂತ ಸಾಯ್ತಾರೆ.
ನಾನಲ್ಲ, ವಿನಯಗಣ್ಣ ಡ್ಯಾಡಿ ಅಂದಿದ್ದು ಕ್ಲಾಸ್ ಹೋಗೋಣ ಅಂತ.
ಡ್ಯಾಡಿ ಫಸ್ಟ್.
ಆಮೇಲೆ ನಾನು ಬೇಡ ಅಂತಂದೆ.
ಫಸ್ಟ್ ನೀನೇ ಸ್ಟಾರ್ಟ್ ಮಾಡಿದೆ. ಹತ್ತು ಮೂವತ್ತು ನಿಮಿಷ
ನೀನ್ ಬೇಡ, ನೀನೇ ಮಾಡಿದ್ದು.
ಮನೆಗೆ ಒಬ್ರು ದೊಡ್ಡವ್ರು ಇರ್ಬೇಕು.
ಶರತ್ ಅದೇ ಫಿಫ್ಟಿ ಏಟ್ ಪರ್ಸೆಂಟ್ ಇದ್ರು ಬಂಗೋಣ ಅಂತ ಅವ್ನು. ಅದು Sharath policy.
ಹಾ, N C C.
N C C fifty eight percent ಬರುತ್ತೆ.
ತೊಳ್ದಾಯ್ತು, ಎಲ್ಲ ತೊಳ್ದಾಯ್ತು. ಹ್ಮ್ ಮುಚ್ಚಿರ್ಲೆ.
ಹಿಂಗೆ ಬಾಯ ಬರ್ತೀನಿ, ಬೇಕಾಯ್ತಲ್ಲ ಹೇಳ್ತಾ ಇದ್ದೀನಿ. ಇಲ್ಲ, ಗೊತ್ತಿಲ್ಲ. ನನ್ನಿಂದ ನೀನ್ ಚಿಪ್ಸ್ ತಿಂತಿರೋದು, ನನ್ನಿಂದ ನೀನ್ ಚಿಪ್ಸ್ ತಿಂತಿರೋದು.
ಅವನಿಗೆ ಗೊತ್ತಿಲ್ಲ ಸೊಳ ಮಗನಿಗೆ. ಕರ್ಕಮ್ಮ, ಚುಪ್ ಚುಸ್ ಬರ್ತಾ ಇಲ್ಲ ಅದು.
ಒಂದೇ ಎರಡು ಎತ್ಕೊಂಡ್ ಬರ್ತೀನಿ, ಎರಡೇ ಎರಡು ಎತ್ಕೊಂಡು ಹೋಗ್ಬಿಡ್ತೀನಿ ನಾನು.
ಹೇಳಿದ್ರೆ ಹೋಗ್ಬಿಡ್ತೀಯ.
ಹೇಳಿದ್ರೆ ಹೋಗ್ತೀಯ, ಬೇಕಾ ನಿನಗೆ ಇವೆಲ್ಲ? ಉಪ್ಪುಗಾರ ಹಾಕ್ಲಿ ಅದಕ್ಕ.
ಎಣ್ಣೆ ಜಾಸ್ತಿ ಇದ್ರಾಗ ಇದ್ದೋಗುತ್ತಲ್ಲ.
ಏ, ಯಾರು ತಿನ್ಬೇಡ್ರ.
ಇಲ್ಲ, ಹಂಗ ಆಗಲ್ಲ. ನಮ್ ಪಡೆಗೆ ನಾವು ತಿಂತಿರ್ತೀವಿ, ನಿಮ್ ಪಡೆಗೆ ನೀವು ಕುಡಿತೀರಿ.
ನಾವು ತಿಂತೀವಿ, ಕುಡಿತಾರೆ ಅಷ್ಟೇ.
ಒಂದ್ ಬ್ಯಾಚ್ ಇದ್ರ ಇದ್ರ ಒಂದ್ ಬ್ಯಾಚ್ ಹೋಗ್ಬಿಡ್ರಪ್ಪ.
ವಿಡಿಯೋ ವಿಡಿಯೋ ನಮ್ ದೊಡ್ಡ ಬ್ಯಾಚ್ ಇರ್ಲಿ ಬಿಡು, ನಾನು ಇದ್ರ ನಾನು ನಾವು ಮೂವರು ಮಾತ್ರ ಬ್ಯಾಚ್.
ಕಮ ಮಚ್ಚಿ.
ಡ್ಯಾಡಿ ಬ್ಯಾಚ್ ನಾವು.
ಮಕ್ಕದ್ ಬಿಡು.
Batch one.
ವಾಹ್, ಸೂಪರ್.